ಬೆಂಗಳೂರಿನ ಸೌಂದರ್ಯ ಬ್ಯಾಂಕ್ನಲ್ಲಿ ಅವ್ಯವಹಾರ ಆರೋಪಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ತಮ್ಮ ಮೇಲಿನ ಆರೋಪಕ್ಕೆ SoundaryaBank ಅಧ್ಯಕ್ಷ ಮಂಜಪ್ಪ ಕ್ಲಾರಿಟಿ ಕೊಟ್ಟಿದ್ದಾರೆ. ಸೌಂದರ್ಯ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ನಡೆದಿದೆ ಅಂತ ಹೇಳಲಾಗ್ತಾ ಇದ್ದಂತಹ ಆರೋಪಗಳಿಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ SoundaryaBank ಅಧ್ಯಕ್ಷ ಮಂಜಪ್ಪ. ಸೌಂದರ್ಯ ಸಹಕಾರಿ ಬ್ಯಾಂಕ್ನಲ್ಲಿ ಯಾವುದೇ ರೀತಿಯಾದಂತಹ ಅವ್ಯವಹಾರ ಆಗಿಲ್ಲ, ನಮ್ಮ ಬ್ಯಾಂಕ್ಗೆ ಕೆಟ್ಟ ಹೆಸರನ್ನ ತರೋದಕ್ಕೆ ಈ ರೀತಿ ಆರೋಪವನ್ನ ಮಾಡ್ತಾ ಇದ್ದಾರೆ. ನಮ್ಮ ಏಳಿಗೆ ಸಹಿಸದೆ ನಾಲ್ವರು ವ್ಯಕ್ತಿಗಳಿಂದ ಸುಖ ಸುಮ್ಮನೆ ನಮ್ಮ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ತೇಜೋವಧೆ ಮಾಡೋದಕ್ಕೆ ಹೊಟ್ಟೆ ಕಿಚ್ಚಿನಿಂದ ಈ ರೀತಿ ದೂರು ಕೊಟ್ಟಿದ್ದಾರೆ ಅಂತೇಳಿ ಆಕ್ರೋಶ ಹೊರ ಹಾಕಿದ್ದಾರೆ. ಸಾತಪ್ಪ, ಜೋಗರೆಡ್ಡಿ, ನಿತಿನ್, ಪ್ರಶಾಂತ್ ಇವರ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಬ್ಯಾಂಕ್ನಲ್ಲಿ ಖಾತೆ ಓಪನ್ ಮಾಡಿದ ಎರಡೇ ದಿನಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾವುದೇ ರೀತಿಯಾದಂಥ ಟ್ರಾನ್ಸಾಕ್ಷನ್ ಮಾಡಿಲ್ಲ, ಡೆಪಾಸಿಟ್ ಯಾವುದೇ ರೀತಿಯಾದಂಥ ಡೆಪಾಸಿಟ್ ಕೂಡ ಇಟ್ಟಿಲ್ಲ, ಆದರೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದು ಬೇಕಂತ ಇಂಟೆನ್ಷನಲಿ ಮಾಡಿರುವಂತಹ ಒಂದು ಕೃತ್ಯ. ರಾಜಕಾರಣಿ ಹೇಳಿದಂತೆ ದುರುದ್ದೇಶದಿಂದಲೇ ನಮ್ಮ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವರ ಈ ಆರೋಪಗಳಿಗೆ ರಾಜಕಾರಣಿಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ. ತಮ್ಮ ಮೇಲಿನ ಆರೋಪಗಳಿಗೆ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ ಆ ಅಧ್ಯಕ್ಷ ಮಂಜಪ್ಪ ಅವರು.
ಏನಾದರೂ ಮಾಡಿ ಸೌಂದರ್ಯ ಸೌಹಾರ್ದ ಬ್ಯಾಂಕ್ನ ಈಗ ಚೆನ್ನಾಗಿ ನಡೀತಾ ಇದೆ, ಅದನ್ನು ಏನಾದರೂ ಹೆಸರು ಹಾಳು ಮಾಡಬೇಕು, ಮಂಜಪ್ಪ ಅವರ ಹೆಸರು ಹಾಳು ಮಾಡಬೇಕು, ಇದೇ ಅವ್ರದ್ದು ಉದ್ದೇಶ. ಅದಕ್ಕೋಸ್ಕರ ಅವರೇ ತಯಾರು ಮಾಡಿ ಸ್ಪಾನ್ಸರ್ ಕೊಟ್ಟು ಸಾತಪ್ಪ ಅವನು ಟೊಯೋಟೊ ಕಿರ್ಲೋಸ್ಕರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಇನ್ನೊಬ್ಬ ಜೋಗಿರೆಡ್ಡಿನೂ ದಾಸರಲ್ಲಿದ್ದಾನೆ, ನಮ್ಮ ಅಡ್ರೆಸ್ಸಿಗೆ ಸಿಗ್ತಾ ಇಲ್ಲ, ಹೋಗಿ ಹುಡುಕಿದ್ರು. ಇನ್ನೊಬ್ಬ ನಿತಿನ್ ಅನ್ನೋನು ಯಾರು ಕಳಿಸಿದಾರೋ ಅವರ ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಬ್ಬ ಪ್ರಶಾಂತ್ ಅನ್ನೋನು ನಮ್ಮ ಮೆಂಬರೇ ಅಲ್ಲ. ಸುಮ್ ಎರಡೇ ದಿವಸದಲ್ಲಿ ಬಂದು ಯಾವುದೇ ಒಂದು ವ್ಯವಹಾರವನ್ನು ಬ್ಯಾಂಕಲ್ಲಿ ಮಾಡದೆ ಮೆಂಬರ್ ಆಗಿ ಇಮಿಡಿಯೇಟ್ ಹೋಗಿ ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ದಾರೆ. ಇದು ಪರ್ಪಸ್ಲಿ ನಮ್ಮ ಇಮೇಜ್ ಟ್ಯಾರ್ನಿಷ್ ಮಾಡಲಿಕ್ಕೆ ಒಂದು ಮಾಡಿದಂಥ ದೊಡ್ಡ ಪಿತೂರಿ ಇದು. ಈ ಥರ ಮಾಡಿದೆ. ಇದು ಈಗ ಅಲ್ಲ, ಸುಮಾರು ಸಾವಿರದ ಒಂಬೈನೂರ ನಾನು ಈ ಸ್ಕೂಲ್ ಮಾಡುವಾಗರಿಂದಲೂ ಮಾಡ್ತಲೇ ಇದ್ದಾರೆ. ಆವಾಗಲೂ ನಮ್ಮದು ಪೇಪರಲ್ಲಿ, ಗೋಧೂಳಿ ಪೇಪರಲ್ಲಿ ದೊಡ್ಡದಾಗಿ ಹಾಕಿದರು, ಆಯ್ತಲ್ಲ. ಇದು ಉದ್ದೇಶ ಏನಂದರೆ ಹೊಟ್ಟೆ ಉರಿ. ಈ ಹೊಟ್ಟೆ ಉರಿಗೆ ಔಷಧಿ ಇಲ್ಲ, ಏನು ಮಾಡ್ತೀರಾ, ನಡೀತಾ ಇದೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ, ಅವರಿಗೆ ಆ ದೇವರು ಬುದ್ಧಿ ಕೊಡಬೇಕು. ಯಾಕೆಂದರೆ ಮಾಡೋಕ್ಕೆ ಬೇಕಾದಷ್ಟು ಒಳ್ಳೆ ಕೆಲಸಗಳಿದೆ. ಅದು ಬಿಟ್ಟು ಇನ್ನೊಬ್ಬರ ಇನ್ನೊಬ್ಬರ ಅನ್ನು ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಅದರಲ್ಲಿ ಖುಷಿ ಪಡುವಂಥ ಜನ ಇವರು. ಆ ಥರ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ರಾಜಕಾರಣಿಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಇನ್ನೇನು ಮಾಡೋಣ, ಈಗ ತನಿಖೆ ಆಗಲಿ, ತನಿಖೆ ಆದಮೇಲೆ ಎಲ್ಲ ಗೊತ್ತಾಗುತ್ತಲ್ಲ, ಹೌದಲ್ವಾ? ಈಗ ನಾವೇನು ಹಂಗೆ ಮಾಡಿದರೆ ಅಲ್ಲಿ ಬ್ಯಾಂಕ್ ನಡೆಯೋಕ್ಕಾಗಲ್ಲ. ಅದು ಬ್ಯಾಂಕಲ್ಲಿ ಒಳ್ಳೆ ಡೆಪಾಸಿಟ್ ಇದೆ, ಒಳ್ಳೆ ಡಿವಿಡೆಂಡ್ ಕೊಡ್ತಾ ಇದ್ದೀರಿ, ಎಲ್ರಿಗೂ ಸಂತೋಷ ಇದೆ. ಅದನ್ನು ಏನಾದರೂ ಮಾಡಿ ಹಾಳು ಮಾಡಬೇಕು ಅನ್ನುವಂಥ ಒಂದು ಪಿತೂರಿಯನ್ನು ಮಾಡ್ತಾ ಇದ್ದಾರೆ.